ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Madhupriya Gowda. ನಾನು ಇವತ್ತಿನ ಇವತ್ತಿದ್ದೀನಿ ನನ್ನ ನಮ್ಮ ಏರಿಯಾದಲ್ಲಿ ಹಾವಳಳ್ಳಿ. ಇಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಪ್ರತಿ ವರ್ಷವೂ ಕೂಡ ಆಚರಣೆ ಮಾಡ್ತಾರೆ. ಹಾಗಾಗಿ ನಾವೆಲ್ಲರೂ ನಮ್ಮ ಫ್ರೆಂಡ್ಸ್ ಎಲ್ಲರೂ ಸೇರ್ಕೊಳ್ತೀವಿ. ಇನ್ನೂ ಸಾಕಷ್ಟು ಜನ ಬರ್ತಾರೆ, ಅದು ಕೂಡ ವಿಡಿಯೋ ಮಾಡ್ತೀನಿ. ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು ನಿಮ್ಮೆಲ್ಲರಿಗೂ. ಹಾಗೆ ನಮ್ಮ ಸ್ನೇಹಿತರು ಕೂಡ ವಿಶ್ ಮಾಡ್ತಾರೆ, ಬನ್ನಿ.
ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಎಲ್ಲರಿಗೂ, ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು.
ಸ್ವಾತಂತ್ರ್ಯದ ದಿನಾಚರಣೆಗಳು.
ಬೆಳಗ್ಗೆ ಟಿಫನ್ ಮಾಡಿಲ್ಲ ಅನ್ಸುತ್ತೆ ಆಂಟಿ, ಜೋರಾಗಿ ಹೇಳ್ತಾ ಇಲ್ಲ.
Happy Independence Day.
Happy Independence Day.
Happy Independence Day.
Thank you.
ಎಲ್ರಿಗೂ ಸ್ವಾತಂತ್ರ್ಯ ದಿನದ ಶುಭಾಶಯಗಳು.
Happy Independence Day.
Madhupriya ಅವರೇ, ಎಲ್ಲರಿಗೂ ಶುಭಾಶಯಗಳು.
ಹಾ.
ಪಾಪ ಅವ್ರು ಕೈ ಕೇಳ್ತಿದ್ದಾರೆ, ಕೊಡ್ತಿದ್ದಾರೆ.
Happy Independence Day. Happy Independence Day Shankar sir. Happy Independence Day.
ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು.
ಎಸ್.
ಸ್ವಾತಂತ್ರ್ಯ ದಿನದ ಶುಭಾಶಯಗಳು.
ಹಾ.
ಸ್ವಾತಂತ್ರ್ಯ ದಿನದ ಶುಭಾಶಯಗಳು. ದೇಶಕ್ಕೆ ಶುಭಾಶಯಗಳು.
ದೇಶದ ಜನತೆಗೆ.
ಹಾ, ದೇಶದ ಜನತೆಗೆ.
ಜೈ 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 ಜೈ. Happy Independence Day.
Happy Independence Day.
Happy Independence Day.
Hi.
ಜೋರಾಗಿ ಹೇಳ್ರಿ.
ಹಾಯ್, ಹ್ಯಾಪಿ ಇಂಡಿ ಮೈಕ ಇದು ತಿನ್ಬಿಡ್ತೀನಲ್ಲ ಮೇಡಮ್ ಈಗ. ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಎಲ್ಲರಿಗೂ. ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆ ಡೇ.
ಹ್ಯಾಪಿ.
ಹೋರಾಟದಲ್ಲಿ ಮಡಿದಂತಹ ಅನೇಕ ಹದಿನೆಂಟು ವರ್ಷ ಸಿಂಹ ಸ್ವಪ್ನವಾಗಿದ್ದಂತಹ ಸಂಗೊಳ್ಳಿ ರಾಯಣ್ಣನವರ ಭಾಗವಹಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಮತ್ತು ಸ್ವಾಗತವನ್ನು ಬಯಸುತ್ತಾ ಈಗ ಕಾರ್ಯಕ್ರಮವನ್ನು ಮುಂದುವರಿಸಬೇಕು ಅಂತೇಳಿ ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿವಸದ ಶುಭಾಶಯಗಳು ಹಾಗೂ ಶ್ರೀ ಸಂಗೊಳ್ಳಿ ರಾಯಣ್ಣವರ ಜಯಂತ್ಯೋತ್ಸವದ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.
ಹಾ, thanks sir.
ನಮಸ್ತೆ.
ಸರ್, ಸ್ವಾತಂತ್ರ್ಯ ದಿನಾಚರಣೆ ದಿನ ಸಿಕ್ಕಿದ್ದೀರಾ ನಮಗೆ. ನಮಗೆಲ್ಲ ಅದೃಷ್ಟದ ಇದು ಅಂತ ನಿಮ್ಮನ್ನು ಭೇಟಿ ಮಾಡಿದ್ದು. ಸರ್, ಏನು ಹೇಳ್ತೀರಾ ಸ್ವಾತಂತ್ರ್ಯ ದಿನಾಚರಣೆ ಬಗ್ಗೆ?
ಇಡೀ ಭಾರತ ದೇಶ ಇವತ್ತು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವವನ್ನು ಸಂಭ್ರಮದಿಂದ, ಸಡಗರದಿಂದ, ಒಂದು ಮನೆಯ ಹಬ್ಬವಾಗಿ, ಇದು ಕೇವಲ ದೇಶದ ಹಬ್ಬ ಅಲ್ಲ, ಪ್ರತಿಯೊಂದು ಕುಟುಂಬದ ಭಾರತೀಯನ ಮನೆಯ ಹಬ್ಬ. ಈ ಹಬ್ಬವನ್ನು ಅತ್ಯಂತ ವೈಭವದಿಂದ ಇಡೀ ದೇಶದಲ್ಲಿ ಎಲ್ಲ ಕಡೆ ಆಚರಿಸ್ತಾ ಇದ್ದಾರೆ. ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಬೆಳಿಗ್ಗೆ ಏಳುವರೆ ಗಂಟೆಗೆ ದೇಶದ ದೆಹಲಿಯ ಕೆಂಪುಕೋಟೆಯ ಮೇಲೆ ರಾಷ್ಟ್ರಧ್ವಜವನ್ನು ಹಾರಿಸೋದ್ರ ಮೂಲಕ ಈ ದೇಶದ ಸ್ವಾತಂತ್ರ್ಯೋತ್ಸವಕ್ಕೆ ನಮನವನ್ನು ಸಲ್ಲಿಸಿದ್ದಾರೆ. ಇನ್ನೂ ಸಹ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ನವದೆಹಲಿಯ ಕೆಂಪುಕೋಟೆಯ ಮೇಲೆ ನಡೀತಾ ಇದೆ. ಇವೆಲ್ಲವೂ ಸಹ ಈ ದೇಶದ ವೈಭವವನ್ನು ಸಾರುವಂಥ, ಅತ್ಯಂತ ಜನರಲ್ಲಿ ವಿಶ್ವಾಸವನ್ನು ಮೂಡಿಸ್ತಕ್ಕಂಥ, ದೇಶಾಭಿಮಾನವನ್ನು ಮೂಡಿಸ್ತಕ್ಕಂಥ ಒಂದು ಉತ್ತಮವಾದಂಥ ಕಾರ್ಯ. ಹಾಗಾಗಿ ನಾವೆಲ್ಲರೂ ಸಹ ಈ ಸ್ವಾತಂತ್ರ್ಯೋತ್ಸವದಲ್ಲಿ ಭಾಗಿಯಾಗೋಣ. ದೇಶ ಮೊದಲು, ನಂತರ ನಾವೆಲ್ಲ. ಹಾಗಾಗಿ ಈ ದೇಶಕ್ಕೆ ಮೊದಲು ನಮನವನ್ನು ಸಲ್ಲಿಸೋಣ ಅಂತೇಳ್ತಾ, ಇದೇ ಶುಭ ಸಂದರ್ಭದಲ್ಲಿ ನಮ್ಮ ಈ ದೇಶದ, ಈ ನಾಡಿನ ಒಬ್ಬ ವೀರ ಯೋಧ
ಸಂಗೊಳ್ಳಿ.
ಸಂಗೊಳ್ಳಿ ರಾಯಣ್ಣನವರ ಹುಟ್ಟುಹಬ್ಬ ಸಹ ಇವತ್ತೇ ಆಗಿದೆ. ಹಾಗಾಗಿ ಆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಸಹ ಈ ಸಂದರ್ಭದಲ್ಲಿ ಅರ್ಪಿಸ್ತಾ, ಇಡೀ ದೇಶದ ಜನತೆ ಸಂಭ್ರಮದಿಂದ ನಾವೆಲ್ಲರೂ ಸಹ ಮನೆ ಮಾತಾಡೋಣ. ನಮಸ್ಕಾರ.
Thank you so much sir, ನಮ್ಗೆ ಆಶೀರ್ವಾದ, ಬ್ಲೆಸ್ಸಿಂಗ್.
Thank you.
ಜನತೆಗೆ ಎಪ್ಪತ್ತೊಂಬತ್ತನೇ ವರ್ಷದ ಸ್ವತಂತ್ರ ದಿನಾಚರಣೆಯ ಶುಭ
ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು ಸರ್.
Thank you.
ಒಳ್ಳೇದಾಗ್ಲಿ ಸರ್ ನಿಮಗೆ.
ನಿಮ್ ನಿಮಗೂ ನಮ್ಮ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು ಎಲ್ಲರಿಗೂ.
ಸರ್, ಮತ್ತೆ ಸರ್, ಇವತ್ತು ಹುಟ್ಟುಹಬ್ಬ ಸಂಗೊಳ್ಳಿ ರಾಯಣ್ಣವ್ರದ್ದು ಕೂಡ ಹುಟ್ಟುಹಬ್ಬದ ಸರ್, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಸಂಗೊಳ್ಳಿ ರಾಯಣ್ಣ ಸ್ವತಂತ್ರ ಹೋರಾಟಗಾರರು. ಅವರ ಹೋರಾಟ ತುಂಬ ಅಮರ. ಹಾಗಾಗಿ ಅವರ ಜಯಂತಿನೂ ಆಚರಣೆ ಮಾಡ್ತಾ ಇದ್ವಿ, ಜೊತೆಗೆ ಸ್ವತಂತ್ರ ದಿನಾಚರಣೆನೂ ಆಚರಣೆ ಮಾಡ್ತಾ ಬಂದ್ವಿ.
ಸಾಕಷ್ಟು ಸೋಷಿಯಲ್ ವರ್ಕ್ ಮಾಡಿರುವಂಥ ಮಹಿಳೆ ಅವ್ರು ನಮ್ಮ ಜೊತೆ ಇದ್ದಾರೆ. ಸೊ ಎಲ್ರಿಗೂ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಸೊ ನನ್ನ ಜೊತೆ ಇದ್ದಾರೆ ಮೊದಲು ಯೂಟ್ಯೂಬರ್. ಸೊ ಇವತ್ತು ನಾನು ಅವರಿಬ್ಬರು ಸೇರ್ಕೊಂಡು ಒಂದು ಯೂಟ್ಯೂಬ್ ವ್ಲಾಗ್ ಮಾಡ್ತಾ ಇದ್ದೀವಿ. ಯಾರು ಮಿಸ್ ಮಾಡ್ಕೋಬೇಡಿ, ಖಂಡಿತವಾಗ್ಲೂ ನೋಡಿ.